Zepto delivery boy ವಿಳಾಸದ ವಿಚಾರಕ್ಕೆ ಕಿರಿಕ್ ಮಾಡಿಕೊಂಡಿದ್ದಾನೆ, ಗ್ರಾಹಕನ ಮೇಲೆ ಹಲ್ಲೆ ಮಾಡಿದ್ದಾನೆ. ವಿಳಾಸದ ವಿಚಾರಕ್ಕೆ ಕಿರಿಕ್ ಮಾಡಿರೋದು, ಗ್ರಾಹಕನ ಮೇಲೆ ಹಲ್ಲೆ ಮಾಡಿರೋದು. zepto delivery ಬಾಯ್ನಿಂದ ಗ್ರಾಹಕನ ಮೇಲೆ ಹಲ್ಲೆ ಮಾಡಿರೋದು. ಈ ಘಟನೆ ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿ ನಡೆದಿರೋದು. ಜೆಪ್ಟೋದಲ್ಲಿ ವಸ್ತುಗಳನ್ನ ಆರ್ಡರ್ ಮಾಡಿದ್ದ ಶಶಾಂಕ್ ಪತ್ನಿ ವಿಳಾಸ ತಪ್ಪಾಗಿ ಕೊಟ್ಟಿದ್ದೀರಾ ಅಂತ ಡೆಲಿವರಿ ಬಾಯ್ ಗಲಾಟೆ ಮಾಡಿರೋದು, ಹಲ್ಲೆಗೆ ಪ್ರಯತ್ನ ಮಾಡಿರೋದು. ಜಗಳ ವಿಕೋಪಕ್ಕೆ ತಿರುಗಿದೆ. ಗ್ರಾಹಕ ಶಶಾಂಕ್ ಮೇಲೆ ಹಲ್ಲೆ ಮಾಡಿದ್ದಾನೆ Zepto delivery boy. Delivery boy Vishnuvardhan ಎಂಬಾತನಿಂದ ಹಲ್ಲೆ ಮಾಡಿರೋದು. ಇನ್ನು ಮುಖ್ಯವಾಗಿ ಏನೇ ಡೆಲಿವರಿ ಕೊಟ್ಟರು ಕೂಡ ಹೋಮ್ ಅಡ್ರೆಸ್ಗೆ ಅಥವಾ ಹೋಮ್ ಡೆಲಿವರಿ ಕೊಟ್ಟಾಗ ಕರೆಕ್ಟಾಗಿ ಅಡ್ರೆಸ್ಸನ್ನು ನಮೂದು ಮಾಡಬೇಕಾಗತ್ತೆ. ಇಲ್ಲಿ ತಪ್ಪು zepto delivery ಬಾಯ್ದ ಅಥವಾ ಗ್ರಾಹಕರದ ಗೊತ್ತಿಲ್ಲ, ಆದರೆ ವಿಳಾಸದ ವಿಚಾರಕ್ಕೆ ಕಿರಿಕ್ ನಡೆದಿದೆ. ಯಾಕಂತ ಹೇಳಿದ್ರೆ ನೀವು ಸರಿಯಾದಂಥ ಅಡ್ರೆಸ್ಸನ್ನು ಹಾಕಿಲ್ಲ, ಹಾಗಾಗಿ ಬರೋದಕ್ಕೆ ತಡವಾಯಿತೋ ಅಥವಾ ಮತ್ತೊಂದು ಗಲಾಟೆಗಳಾಗಿದೆ. ವಿಚಾರ ತಾರಕಕ್ಕೇರಿದೆ, ಗಲಾಟೆ ಕೂಡ ವಿಕೋಪವಾಗಿ ಗಲಾಟೆ ಆಗ್ತಾ ಇರೋದನ್ನ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಅಂದ್ರೆ zepto delivery boy ಗ್ರಾಹಕರ ಮೇಲೆ ಹಲ್ಲೆ ಮಾಡ್ತಾ ಮಾಡ್ತಾ ಇರೋದನ್ನ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ.
ಜೆಪ್ಟೋನಲ್ಲಿ ಆರ್ಡರ್ ಮಾಡ್ತಾಳೆ. zepto delivery boy Vishnuvardhan ಅಂತ ಸಾಮಾನ್ ಎತ್ಕೊಂಡ್ ಬರ್ತಾನೆ. ಸಾಮಾನ್ ಎತ್ಕೊಂಡ್ ಬಂದ್ರೆ ಅವನು ನನ್ನ ನಾದ್ನಿ ಇಸ್ಕೊಳಕ್ಕೆ ಅಂತ ಹೋಗ್ತಾಳೆ. ಇಸ್ಕೊಳಕ್ಕೆ ಅಂತ ಹೋದಾಗ ಅಡ್ರೆಸ್ ತಪ್ಪಾಗಿದೆ ಅಂತ ಅವ್ನ್ ಬಾಯಿಗೆ ಬಂದಂಗ್ ಮಾತಾಡಕ್ ಶುರು ಮಾಡ್ತಾನೆ. ಆ ಯಾಕಪ್ಪ ಮನೆ ಮುಂದೆ ಬಂದಿರೋ ಇದು ಬಾಯ್ ಈ ತರ ಬಾಯಿಗೆ ಬಂದಂಗ್ ಮಾತಾಡ್ತಾ ಇದ್ದಾನೆ ಅಂತ ನೋಡೋಣ ಅಂತ ಹೋಗ್ಬಿಟ್ಟು ನಾನು ಸ್ವಲ್ಪ ಜೋರಾಗೆ ಮಾತಾಡ್ದೆ. ಜೋರಾಗಿ ಮಾತಾಡಿದ್ದಕ್ಕೆ ಆಲ್ ಆಫ್ ಅ ಸಡನ್ ನನಗೆ ಹೊಡೆದ್ಬಿಟ್ಟು ಈ ತರ ನಾನು ಸ್ಥಿತಿಲಿ ಇದ್ದೀನಿ ಇವಾಗ. ಡಾಕ್ಟರ್ ಹತ್ರ ನಾನು ಸಿ ಟಿ ಸ್ಕ್ಯಾನು ಪ್ರತಿಯೊಂದು ಎಲ್ಲ ಮಾಡಾಗಿದೆ. ಅವ್ರು ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ ಕಣ್ ಕೆಳಗಡೆ ಮೂಳೆ ಮುರಿದೋಗಿದೆ, ಇನ್ನೊಂದು ವಾರದಲ್ಲಿ ಅದು ರಿಸಾಲ್ವ್ ಆಗದೆ ಹೋದ್ರೆ ಆಪರೇಷನ್ ಮಾಡ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ನಾನು ಪೊಲೀಸ್ ಸ್ಟೇಷನ್ಗೂ ಹೋಗಿ ಎಫ್ ಐ ಆರ್ ಮಾಡಾಗಿದೆ. ದಯವಿಟ್ಟು ನನಗೆ ಹೆಲ್ಪ್ ಮಾಡಿ, I need justice. ಈ ತರ ನಿಮ್ಗೂ ಮಾರನೇ ದಿನ ನೀವು ಜೆಪ್ಟೋನಲ್ಲಿ ಆರ್ಡರ್ ಮಾಡಿದಾಗ ನಿಮ್ಗೂ ಈ ತರ ಆಗದೆ ಇರೋಂಗ್ ನೋಡ್ಕೋಬೇಕು ಅಂತ ನನ್ ಒಂದೇ ಮೆಸೇಜ್ ಇರೋದು. ಅದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡಿ ಹಾಕ್ತಾ ಇರೋದು. ದಯವಿಟ್ಟು ನನಗೆ ಹೆಲ್ಪ್ ಮಾಡಿ, I really need justice. ಈ ತರ ಆದ್ರೆ ಮೇ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಜಯ್. ಅಜಯ್, zepto delivery boy ಗ್ರಾಹಕರ ಮೇಲೆ ಹಲ್ಲೆ ಮಾಡಿರೋದು, ಪರಿಣಾಮವಾಗಿ ಕಣ್ಣಿನ ಕೆಳಭಾಗಕ್ಕೂ ಕೂಡ ಗಾಯಗಳಾಗಿದೆ, ಪೆಟ್ಟಾಗಿದೆ. ಅಂದ್ರೆ ಯಾವ ವಿಚಾರಕ್ಕೆ ಗಲಾಟೆಗಳಾಗಿರೋದು ಅಂತ?
ಡಯಾನ, ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಈ ಗಲಾಟೆ ಆಗಿರುವಂತದ್ದು. ಅಂದ್ರೆ ಶಶಾಂಕ್ ಅಂತ ಏನಿದ್ದಾರೆ ಅವರ ಪತ್ನಿ ಒಂದು ಆರ್ಡರ್ ಅನ್ನ ಮಾಡಿರ್ತಾರೆ ಆನ್ಲೈನ್ ಅಲ್ಲಿ, ಅದು ಕೂಡ zepto ಮುಖಾಂತರ ಮಾಡಿರ್ತಾರೆ. ಆ zepto ಏನು ಆರ್ಡರ್ ಕೊಡೋದಕ್ಕೆ ಬಂದಂತ ಸಂದರ್ಭದಲ್ಲಿ, ಅಂದ್ರೆ ಬಸವೇಶ್ವರ ನಗರದಲ್ಲಿ, ಆಗ ಅದು ಅಡ್ರೆಸ್ ತಪ್ಪಾಗಿ ನೀವು ಕೊಟ್ಟಿದ್ದೀರಾ ಅಂತ ಹೇಳಿ ಅವರ ಒಂದು ಜೊತೆ ಅವರು ಕೂಡ ಜಗಳಕ್ಕೆ ಶುರು ಮಾಡ್ತಾನೆ. ಆನಂತರ ಅದನ್ನ ಕ್ವಶನ್ ಮಾಡೋದಕ್ಕೆ ಬಂದಂತಹ ಏನು ಶಶಾಂಕ್ ಏನಿದ್ದಾರೆ ಅವರನ್ನು ಕೂಡ ಈ zepto delivery boy ಆಗಿದ್ದಂತ ವಿಷ್ಣುವರ್ಧನ್ ಏನಿದ್ದಾನೆ ಆತ ಏಕಾಏಕಿ ಏನೋ ಅವಾಚ್ಯ ಶಬ್ದಗಳಿಂದ ನಿಲ್ಸ್ತಾನೆ. ಅದನ್ನು ಕೂಡ ಅವರು ಪ್ರಶ್ನೆಯನ್ನ ಮಾಡ್ತಾರೆ. ಆಗ ಅವ್ರ ಮೇಲೆ ಕೂಡ ಈತ ಹಲ್ಲೆ ಮಾಡೋದಕ್ಕೂ ಕೂಡ ಹೋಗಿರುವಂತದ್ದು. ಅಂದ್ರೆ ಆ ಸಾಕಷ್ಟು ಹಲ್ಲೆ ಮಾಡಿರೋದ್ರಿಂದಾಗಿ ಅವರಿಗೆ ಕಣ್ಣಿನ ಕೆಳಭಾಗದಲ್ಲೂ ಕೂಡ ಇರುವಂತಹ ಬೋನ್ ಕೂಡ ಈಗಾಗ್ಲೇ ಫ್ರಾಕ್ಚರ್ ಆಗಿದೆ ಅಂತ ಹೇಳಿ ಈಗಾಗ್ಲೇ ಗೊತ್ತಾಗಿರುವಂತದ್ದು. ಆ ನಂತರ ಅಲ್ಲಿರುವಂತಹ ಸಿ ಸಿ ಟಿವಿ ಏನಿದೆ ಅದನ್ನು ಕೂಡ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಕೂಡ ಆತ ಹೊಡೆದಿರುವಂತಹ ಹಲ್ಲೆ ದೃಶ್ಯ ಏನು ಅದು ಸಂಪೂರ್ಣವಾಗಿ ರೆಕಾರ್ಡ್ ಆಗಿರುವಂತದ್ದು. ನಂತರ ಅವ್ರು ಈಗಾಗ್ಲೇ ಬಸವೇಶ್ವರ ನಗರ ಪೊಲೀಸ್ ಠಾಣೆಗೂ ಕೂಡ ಈಗಾಗ್ಲೇ ದೂರನ್ನು ಕೊಟ್ಟಿದ್ದಾರೆ. ಪೊಲೀಸರು ಈ ಒಂದು ವಿಚಾರವಾಗಿ ಈಗಾಗ್ಲೇ ಪ್ರಕರಣವನ್ನು ಕೂಡ ದಾಖಲನ್ನ ಮಾಡ್ಕೊಂಡಿರುವಂತದ್ದು. ಇನ್ನು ಗಲಾಟೆಗೆ ಇನ್ನು ಯಾವ ಕಾರಣ ಅಂತ ನೋಡೋದಾದ್ರೆ ಒಂದು ಅಡ್ರೆಸ್ ಅನ್ನ ಕೊಟ್ಟಿರ್ತಾರೆ, ಆದ್ರೆ ಆ ಅಡ್ರೆಸ್ ಎಲ್ಲೋ ಬೇರೆ ಕಡೆ ಆತ ಹೋಗಿರ್ತಾರೆ. ಸೊ ಹೀಗಾಗಿ ಯಾವ ಒಂದು ಫ್ರಸ್ಟ್ರೇಷನ್ ಅಲ್ಲಿ ಆತ ಬಂದಿಲ್ಲಿ ಹಲ್ಲೆ ಮಾಡಿದ್ದಾನೆ, ನೀವ್ ಯಾಕೆ ತಪ್ಪಾದಂತ ಅಡ್ರೆಸ್ ಕೊಡ್ತೀರಾ, ನಾವು ಸುಮ್ನೆ ತಿರುಗ್ಬೇಕು ಅನ್ನೋ ಒಂದು ವಿಚಾರವನ್ನ ಅವ್ರ ಹತ್ರ ಹೇಳಿ ಈ ರೀತಿಯಾಗಿ ಅವತ್ತ ಶಬ್ದಗಳಿಂದ ನಿಲ್ಸಿ ಆನಂತರ ಹಲ್ಲೆ ಮಾಡಿರೋದಂಥದ್ದು ಈಗಾಗ್ಲೇ ಗೊತ್ತಾಗಿರುವಂತದ್ದು. ಸದ್ಯ ಪೊಲೀಸರು ಕೂಡ ಈಗಾಗ್ಲೇ ಪ್ರಕರಣ ದಾಖಲಿಸಿಕೊಂಡು ಆತನು ಆತನನ್ನು ಕೂಡ ಈಗಾಗ್ಲೇ ವಿಚಾರಣೆಯನ್ನ ಮಾಡ್ತಿದ್ದಾರೆ ಅನ್ನೋ ಒಂದು ವಿಚಾರಗಳು ಕೂಡ ಈಗಾಗ್ಲೇ ಗೊತ್ತಾಗ್ತಾ ಇರುವಂತದ್ದು. ಡಯಾನ.
Thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.